ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಸಿಗಲಿದೆ. ಹೌದು, ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗಾಗಿ ರಾಜ್ಯದ ರೈತರು ಕಾತುರದಿಂದ ಕಾಯುತ್ತಿದ್ದರು. ಹಾಗಾದರೆ ರಾಜ್ಯದ ರೈತನ ಬ್ಯಾಂಕ್ ಖಾತೆಗೆ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಎಷ್ಟನೇ ಕಂತಿನ ಮೊತ್ತ ಬಿಡುಗಡೆಯಾಗಿದೆ, ಹಾಗೆ ಎಷ್ಟು ಲಕ್ಷ ರೈತರ ಖಾತೆಗೆ ಈ ಮೊತ್ತವನ್ನು ತಲುಪಿಸಲಾಗಿದೆ ಎಂಬ ಸಂಪೂರ್ಣವಾದ ಮಾಹಿತಿಯೊಂದು ನಿಮಗೆ ಸಿಗಲಿದೆ. ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದಲ್ಲಿ ಈ ಕೂಡಲೇ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ವಿಡಿಯೋಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ. ಹೌದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ತಾವು ಆಡಳಿತಕ್ಕೆ ಬಂದಾಗ ರೈತರಿಗಾಗಿ PM Kisan Samman Nidhi ಯೋಜನೆಯನ್ನ ಜಾರಿಗೆ ಮಾಡುತ್ತಾರೆ. ಈ ಒಂದು ಯೋಜನೆಯಡಿಯಲ್ಲಿ ವರ್ಷಕ್ಕೆ ರೈತರಿಗೆ 3 ಕಂತುಗಳಲ್ಲಿ 2,000 ರೂಪಾಯಿ ಹಣವನ್ನು ಒಂದು ಕಂತಿನಲ್ಲಿ ಹಾಕಲಾಗುತ್ತದೆ. ವರ್ಷಕ್ಕೆ 6,000 ರೂಪಾಯಿ ಮೊತ್ತ ರೈತನಿಗೆ ಸಿಗುತ್ತದೆ. ಹೌದು, ಈ ಪ್ರಸ್ತುತ ಆರ್ಥಿಕ ವರ್ಷದ ಅಂದರೆ 2025 ಹಾಗೂ 26ನೇ ಸಾಲಿನ ಆರ್ಥಿಕ ವರ್ಷದ ಮೊದಲನೇ ಕಂತು ಅಂದರೆ ಒಟ್ಟು ಕಂತುಗಳಲ್ಲಿ 19ನೇ ಕಂತಿನ ಹಣವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಫೆಬ್ರವರಿ 23, 2025ರಂದು ಮಧ್ಯಪ್ರದೇಶದಲ್ಲಿ ಬಿಡುಗಡೆಯನ್ನ ಮಾಡಿದ್ದಾರೆ. ಇದರಲ್ಲಿ ರಾಜ್ಯದ ಒಟ್ಟು 45 ಲಕ್ಷಕ್ಕಿಂತ 50 ಲಕ್ಷ ರೈತರ ಬ್ಯಾಂಕ್ ಖಾತೆಗೆ 2,000 ರೂಪಾಯಿ ಮೊತ್ತವನ್ನು ನೇರವಾಗಿ ಖಾತೆಗೆ ವರ್ಗಾವಣೆಯನ್ನ ಮಾಡಲಾಗಿದೆ ಎಂಬ ವಿಷಯ ತಿಳಿದು ಬಂದಿದೆ. ಈ ಕೂಡಲೇ ನೀವು ಕೂಡ ಬ್ಯಾಂಕನ್ನು ಚೆಕ್ ಮಾಡಿಕೊಳ್ಳಬಹುದಾಗಿದೆ. 2,000 ರೂಪಾಯಿ ಮೋದಿಜಿಯವರು ನಿಮ್ಮ ಖಾತೆಗೆ ಜಮೆಯನ್ನ ಮಾಡಿದ್ದಾರೆ. ಒಟ್ಟು 19 ಕಂತುಗಳನ್ನು ಈಗ ಜಮೆಯನ್ನ ಮಾಡಿದ್ದಾರೆ. ಮುಂಬರುವ ಮತ್ತೆ 4 ತಿಂಗಳ ಅಂತರದಲ್ಲಿ ಮತ್ತೆ ರೈತನ ಖಾತೆಗೆ 2,000 ರೂಪಾಯಿ ಬಂದು ಜಮೆಯಾಗಲಿದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.